ಇದ್ದಕ್ಕಿದ್ದಂಗೆ ಬೆಳಗಿನ ಜಾವ 4 ಗಂಟೆಗೆ ನನ್ನನ್ನು ಬ್ರೀಫಿಂಗ್ ಕರೆದ್ರು. ಅಷ್ಟರೊಳಗೆ ಆಲ್ರೆಡಿ ಅವರು ಇರಾನ್ ಮೇಲೆ ಅಟ್ಯಾಕ್ ಆಗಿತ್ತು, ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿ. ಸೊ ನಾವು ಅವತ್ತು ಫುಲ್ ಡೇ ನಮ್ಗೇನು ಪ್ರಾಬ್ಲಮ್ ಇರಲಿಲ್ಲ, ಅಂದ್ರೆ ಮೂವ್ಮೆಂಟ್ ಇಲ್ಲ ಅಷ್ಟೇ, ತುರ್ತು ಪರಿಸ್ಥಿತಿ, ಮೂವ್ಮೆಂಟ್, ಜನ ಮೂವ್ಮೆಂಟ್ ಇಲ್ಲ, ಸಂಪೂರ್ಣ ನಿಶಬ್ದ. ಆದ್ರೆ ನಮ್ಗೆ ಆತಂಕ ಇತ್ತು, ಇದು ದೊಡ್ಡದಾಗುತ್ತೆ ಅಂತ. CM ಅವರಿಗೆ ಖುದ್ದು ಫೋನ್ ಮಾಡಿ, ಏನು ಪ್ಯಾನಿಕ್ ಆಗ್ಬೇಡಿ, ನಿಮ್ಮನ್ನು ಕರ್ಕೊಂಬರೋ ಜವಾಬ್ದಾರಿ ನಮ್ದು, ಅದು ಏನೇ ಆಗಲಿ ರಾಜ್ಯ ಸರ್ಕಾರ ನಿಮ್ಮನ್ನ ಸುರಕ್ಷಿತವಾಗಿ ಕರ್ಕೊಂಬರುತ್ತೆ. ಅಂದ್ರೆ ಪ್ರತಿ ಹೋಟೆಲ್, ಪ್ರತಿ ಮನೆ, ಪ್ರತಿ ಮೆಡಿಕಲ್ ಸ್ಟೋರ್ ಅಲ್ಲೂ ಬಂಕರ್ ಇತ್ತು, ಪ್ರತಿ ಮನೆ ವಿತ್ ಬಂಕರ್ ಶೆಲ್ಟರ್ಸ್ ಇದೆ. ನಮ್ಗೆ ಹೋಟೆಲ್ಗೆ ಸ್ಟೇ ಮಾಡ್ಲಿಕ್ಕೆ ಅಲ್ಲಿನ ನಿವಾಸಿಗಳು ಬಂದಲ್ಲ, ಮಕ್ಳ ಸಮೇತ ಎಲ್ಲ ಬಂದಿದ್ದಾರೆ, ಅಲ್ಲೇ ಕೂತ್ಕೊಂಡು ಹೋಮ್ವರ್ಕ್ ಮಾಡಿಸ್ತಾ ಇದ್ದಾರೆ, ಅಲ್ಲೇ ಕೂತ್ಕೊಂಡು ಬರ್ಸ್ತಾ ಇದ್ದಾರೆ ಮಕ್ಳಿಗೆ. ನಮ್ಗೆ ಅದು ಆಶ್ಚರ್ಯ ಆಗೋಯ್ತು, ಇದೇನಿದು. ಆದ್ರೆ ಒಂದಂತೂ ನಿಜ, ಯುದ್ಧ ಅನ್ನೋದು ಯಾರ ಒಳಿತಿಗಾಗಿ ಅಲ್ಲ, ಯಾರ ಒಳಿತಿಗಾಗಿ ಅಲ್ಲ. ಈ ಇಸ್ರೇಲ್ ಗೌರ್ಮೆಂಟ್ ಅವರ ಸೈನ್ಸ್, ಟೆಕ್ನಾಲಜಿ ಮತ್ತೆ ಇನ್ನೋವೇಷನ್ ಬಗ್ಗೆ ಅವರೊಂದು ಎಕ್ಸಿಬಿಟ್ ಮಾಡಬೇಕು ಅಂತ ಹೇಳಿ ಇಸ್ರೇಲ್ ಕಾನ್ಸುಲೇಟ್ ಬೆಂಗಳೂರಿನವ್ರಿಗೆ ಒಂದ್ 20 ಜನರನ್ನ ಕಳಿಸ್ಕೊಡಿ, ಸೈನ್ಸ್ ಟೆಕ್ನಾಲಜಿ ಬಗ್ಗೆ ಎಕ್ಸ್ಪ್ಲೋರ್ ಮಾಡಕ್ಕೆ ಆಸಕ್ತಿ ಇರೋರಿಗೆ ಅಂತ ಅವರು ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಅವರು ಇಸ್ರೇಲ್ ಕಾನ್ಸುಲೇಟ್ ಅವರು ಬಿಪ್ಯಾಕ್ ಸಂಸ್ಥೆನ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಬಿಪ್ಯಾಕ್ ಸಂಸ್ಥೆಯಲ್ಲಿ ಕಳೆದ 2 ತಿಂಗಳು ಅವ್ರ ಹತ್ರ 450 ಜನ ಸಿವಿಕ್ ಲೀಡರ್ಸ್ ಇದ್ದಾರೆ, ಬೆಂಗಳೂರಿನ ಪ್ರಾಮಿನೆಂಟ್ ಲೀಡರ್ಸ್ ಇದ್ದಾರೆ. ಅದರೊಳಗೆ ಯಾರನ್ನ ಕಳಿಸ್ಬೇಕು ಅಂತ ಹೇಳಿ ಒಂದು ಸ್ಕ್ರೂಟನಿ ಮಾಡಿ 15 ಜನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದ್ರೊಳಗೆ ನಾನು ಸೇರಿ, ನಾನು ಪೊಲಿಟಿಕಲ್ಲಿ ಮತ್ತು ಎಜುಕೇಶನ್ ನಾನು ಇರೋದ್ರಿಂದ, ಅದಲ್ಲದೆ ಕೆಲವು BJP ನಾಯಕರು, ಕೆಲವು JDS, app, ಆಮೇಲೆ ಕೆಲವು NGO ಮುಖ್ಯಸ್ಥರು, ಅದರಲ್ಲಿ 15 ಜನ, ಆಮೇಲೆ ಬಿಪ್ಯಾಕ್ನ 3 ಜನ, ಮತ್ತೆ ಇಸ್ರೇಲಿ ಕಾನ್ಸುಲೇಟ್ನ ಒಬ್ರು, 19 ಜನ ನಾವು ಬೆಂಗಳೂರನ್ನ ಆಯ್ಕೆ ಮಾಡಿಕೊಂಡು ಇಸ್ರೇಲ್ಗೆ ಹೊರಟ್ವಿ. 7ನೇ ತಾರೀಕು ನಾವು ಇಸ್ರೇಲ್ ತಲುಪಿದ್ವಿ. ನಾವು 4 ದಿನಗಳ ಕಾಲ ಒಂದು ಇನ್ನೋವೇಷನ್ ಪಾರ್ಕ್ಗೆ ಹೋದ್ವಿ, ಟೆಕ್ನಾಲಜಿ ಪಾರ್ಕ್ಗೆ ಹೋದ್ವಿ, ಆಮೇಲೆ ಟೆಕ್ನಾಲಜಿ ಸೆಂಟರ್ ಅಂತ ಬೇರೆ ಇದೆ ಅಲ್ಲಿ ಹೋದ್ವಿ. ಆಮೇಲೆ ಈ ವಾಟರ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಲ್ಲಿ the best in the world, ಅಲ್ಲಿಗೆ ಅದನ್ನು ನೋಡ್ಕೊಂಬರಕ್ಕೆ ಹೋದ್ವಿ. ಆಮೇಲೆ ಅಗ್ರಿಕಲ್ಚರ್ ಟೆಕ್ನಾಲಜಿ ಬಗ್ಗೆ ತಿಳ್ಕೊಳಕ್ ಹೋದ್ವಿ. ಅಲ್ಲಿ PhD ಮಾಡೋ ಸ್ಟೂಡೆಂಟ್ಸ್ಗಳು ಜಾಸ್ತಿ ಇದ್ದಾರೆ. ಇಂಡಿಯನ್ನಿಂದಲೇ 1000 ಜನ ಅಲ್ಲಿ PhD ಮಾಡ್ತಾ ಇದ್ದಾರೆ ಟೆಲವಿವ್ ಯೂನಿವರ್ಸಿಟಿನಲ್ಲಿ. ಅಂದ್ರೆ ಅಷ್ಟು ಟೆಕ್ನಾಲಜಿಗೆ, ಇನ್ನೋವೇಷನ್ಗೆ, ಸ್ಟಾರ್ಟ್ಅಪ್ಸ್ಗೆ, ಸ್ಟಾರ್ಟ್ಅಪ್ ಇಂಡಿಯಾ ಅಂತ, ಸ್ಟಾರ್ಟ್ಅಪ್ ಸ್ಟೇಟ್ ಅಂತಾರೆ ಅದನ್ನ. ಸೊ ಆ ತರ ಅಲ್ಲಿ ಬಹಳ ಚೆನ್ನಾಗಿದೆ. ನಾವು 4 ದಿನ ಬಹಳ ಎಲ್ಲ ಸ್ಕೆಡ್ಯೂಲ್ಡ್ ಪ್ಯಾಕ್, ಬೆಳಗ್ಗೆ 8ರಿಂದ ಸಂಜೆ 8 ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ನೋಡಿದ್ವಿ. 12ನೇ ತಾರೀಕು ಮಧ್ಯಾಹ್ನ ನಾವು ರಿಲ್ಯಾಕ್ಸ್ ಮಾಡಿದ್ವಿ. 12ನೇ ತಾರೀಕು ನೈಟ್ ಮಲಿಕೊಂಡು 13ನೇ ತಾರೀಕು ಬೆಳಗ್ಗೆ ನಾವು ಇತ್ತು ಭಾರತಕ್ಕೆ ಬರಬೇಕು. ಅಲ್ಲಿವರೆಗೂ ಟೂರ್ ಚೆನ್ನಾಗಿತ್ತು. ಇದ್ದಕ್ಕಿದ್ದಂಗೆ ಬೆಳಗಿನ ಜಾವ 4 ಗಂಟೆಗೆ ನಮ್ಮನ್ನ ಬ್ರೀಫಿಂಗ್ ಕರೆದ್ರು. ಅಷ್ಟರೊಳಗೆ ಆಲ್ರೆಡಿ ಅವರು ಇರಾನ್ ಮೇಲೆ ಅಟ್ಯಾಕ್ ಆಗಿತ್ತು, ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರು. ಅಲ್ಲೂ ಸೈರನ್ ಆಗಿತ್ತು, ಮಾಹಿತಿ ಹೋಗಿತ್ತು. ಎಮರ್ಜೆನ್ಸಿ ಡಿಕ್ಲೇರ್ ಅಂದ್ರೆ ತುರ್ತು ಪರಿಸ್ಥಿತಿ ಅಂದ್ರೆ ಜನಗಳ ಮೂವ್ಮೆಂಟ್ ಇಲ್ಲ, ವೆಹಿಕಲ್ಗಳ ಮೂವ್ಮೆಂಟ್ ಇಲ್ಲ, ವಿಮಾನ ಹಾರಾಟ ಬಂತು, ಏರ್ ಸ್ಪೇಸ್ ಎಲ್ಲ ಕ್ಲೋಸ್ ಆಗಿದೆ. 4 o'clock ಕರೆದು ನಮ್ಮನ್ನ ಬ್ರೀಫಿಂಗ್ ಮಾಡಿ ನಾವು ಆಮೇಲೆ ಓ ಎಮರ್ಜೆನ್ಸಿ ಡಿಕ್ಲೇರ್ ಆಗಿದೆ, ಫ್ಲೈಟ್ ಕ್ಯಾನ್ಸಲ್ ಅಷ್ಟೇ ನಮ್ಗೆ ಹೇಳಿದ್ದು. ನಾವೇನ್ ಮಾಡಿದ್ವಿ, ಆಯ್ತು ಫ್ಲೈಟ್ ಕ್ಯಾನ್ಸಲ್ ಆಗಿದೆ, ನಾಳೆ ಓಪನ್ ಆಗ್ತೀವಿ.
ನಂತರ ನಮ್ಮ ರೂಮ್ಗಳಿಗೆ ಬಂದು ನಾವು ಟಿವಿ ಹಾಕಿದ್ರೆ ಅದು ಏನೋ ರೈಸಿಂಗ್ ಲಯನ್ ಅಂತ ಒಂದು ಆಪರೇಷನ್ ನಡೀತಾ ಇದೆ, ಈ ಅಟ್ಯಾಕು ಮುಂದುವರಿತದೆ, ಇದು ದೀರ್ಘಕಾಲಿಕವಾಗಿರ್ತದೆ, ತೀವ್ರಗತಿಯನ್ನ ಪಡ್ಕೊಂತದೆ ಅಂತ ಒಂದು ಮಾಹಿತಿ ನನಗೆ ಆ ನ್ಯೂಸ್ ಚಾನಲ್ಗಳಿಂದ ಗೊತ್ತಾಯ್ತು. ಸೊ ಹಂಗಂದ್ರೆ ಅದು 15-20 ದಿನ ಯುದ್ಧ ನಿಲ್ಲಲ್ಲ. ಸೊ ನಾವೇನ್ ಮಾಡಿದ್ವಿ, ಅದು ಪ್ಯಾನಿಕ್ ಸಿಚುವೇಶನ್. ಅದು ಏನಪ್ಪ, ಯುದ್ಧದ ಜಾಗದಲ್ಲಿ 15-20 ದಿನ ಹೆಂಗ್ ನಿಂತ್ಕೊಳ್ಳೋದು? ಸೊ ಆ ಥರ ಪರಿಸ್ಥಿತಿ ಅವತ್ತಲ್ಲಿ ಸೃಷ್ಟಿ ಆಯ್ತು. ನೋಡಿ, ನಮ್ಗೆ ಅದು ಡೇ 1 13ನೇ ತಾರೀಕು ತುರ್ತು ಪರಿಸ್ಥಿತಿ ಆದಾಗ ಈಗ ಇವ್ರು ಅಟ್ಯಾಕ್ ಮಾಡಿದ್ದಾರೆ, ನಮ್ಗೆ ಅವರಿಂದ ರಿಟಾಲಿಯೇಷನ್ ಅಟ್ಯಾಕ್ ಬಂದೇ ಬರುತ್ತೆ. ಯಾವ ದೇಶ ಸುಮ್ಮನಿರೋದಿಲ್ಲ, ರಿಟಾಲಿಯೇಷನ್ ಅಟ್ಯಾಕ್ ಬರುತ್ತೆ. ಸೊ ಆಗೇನು ಆತಂಕ ಶುರುವಾಯಿತು. 15-20 ದಿನ ನಾವು ಅಲ್ಲಿ ಸಿಗಾಕೊಂಡ್ರೆ ನಿಜವಾಗ್ಲೂ ತೊಂದರೆ ಆಗುತ್ತೆ. ನಾವು ನಮ್ಮ ವ್ಯಾಪಾರ ವ್ಯವಹಾರ ಬಿಸ್ನೆಸ್, ಈ ಫ್ಯಾಮಿಲಿ ಮೆಂಬರ್ಸು ಅವ್ರು ಪ್ಯಾನಿಕ್ ಆಗೋದು, ಆ ಸಿಚುವೇಶನ್ ಬೇರೆ ಥರ ಇರುತ್ತೆ. ನಾವು 15-20 ದಿನ ಆ ಥರ ಅಲ್ಲಿ ಸೇರ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಸೊ ನಾವೇನು ಮಾಡಿದ್ವಿ, ಇಮಿಡಿಯೇಟ್ ಆಗಿ 4 ಗಂಟೆಗೆ ನಮ್ಗೆ ಮಾಹಿತಿ ಬಂತು. 8 ಗಂಟೆಗೆ ನಾನು CM ಆಫೀಸ್ಗೆ ಫೋನ್ ಮಾಡಿದೆ. CM media coordinator Prabhakar ಅವರು, CM ಆಪ್ತ ಕಾರ್ಯದರ್ಶಿ ವೆಂಕಟೇಶ್ ಅಯ್ಯರ್ ಅವರಿಗೆ ಮಾಹಿತಿ ಕೊಟ್ಟೆ. ಹಾಗೆಯೇ DCM ಆಪ್ತ ಕಾರ್ಯದರ್ಶಿ ಶ್ರೀಧರ್ ಅವರಿಗೆ ಮಾಹಿತಿ ಕೊಟ್ಟೆ. ಗೃಹ ಸಚಿವರ ಕಚೇರಿಗೆ ಮಾಹಿತಿ ಕೊಟ್ಟೆ. ಆಮೇಲೆ ನಾನು ಎಲ್ಲರಿಗೂ ನಮ್ಮ ಟೀಮ್ದು 19 ಜನದ್ದು ಒಂದು ಫೋಟೋ ಮತ್ತೆ ನಾನು ಸಿಚುವೇಶನ್ನ ವಾಟ್ಸಪ್ ಎಲ್ಲರಿಗೂ ವಾಟ್ಸಪ್ ಮಾಡಿದೆ ಜನಕ್ಕೆ. ಇಮಿಡಿಯೇಟ್ ಆಗಿ ನನಗೆ CM ಆಫೀಸಿಂದ ಹೇಳಿದ್ರು, ಎನಿಥಿಂಗ್ ಏನೇ ಇದ್ರು ಇವತ್ತೊಂದಿನ ನೋಡಿ, ನಿಮಗೆ ಸೇಫ್ಟಿಗೆ ಏನು ತೊಂದರೆ ಇಲ್ಲ ಅಂದರೆ ನಮ್ಗೆ ಹೇಳಿ, ನಾವು ಕಮ್ಯುನಿಕೇಟ್ ಮಾಡ್ತೀವಿ, ಎಕ್ಸ್ಟರ್ನಲ್ ಅಫೇರ್ ಮಿನಿಸ್ಟ್ರಿಗೆ ಹೇಳ್ತೀವಿ ಅಂತ ನಮಗೆ ಮಾಹಿತಿ ಕೊಟ್ಟರು. ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಕೊಡ್ತೀವಿ ಅಂತ. ಸೊ ನಾವು ಅವತ್ತು ಫುಲ್ ಡೇ ನಮ್ಗೇನು ಪ್ರಾಬ್ಲಮ್ ಇರಲಿಲ್ಲ. ಅಂದರೆ ಮೂವ್ಮೆಂಟ್ ಇಲ್ಲ ಅಷ್ಟೇ, ತುರ್ತು ಪರಿಸ್ಥಿತಿ, ಮೂವ್ಮೆಂಟ್, ಜನ ಮೂವ್ಮೆಂಟ್ ಇಲ್ಲ, ಸಂಪೂರ್ಣ ನಿಶಬ್ದ. ಆದ್ರೆ ನಮ್ಗೆ ಆತಂಕ ಇತ್ತು, ಇದು ದೊಡ್ಡದಾಗುತ್ತೆ ಅಂತ. ಸೊ ಅವತ್ತು ರಾತ್ರಿ ಫಸ್ಟ್ ಅಟ್ಯಾಕ್ ಈವ್ನಿಂಗ್ 8 ಗಂಟೆಗೆ ಇಸ್ರೇಲ್ ಮೇಲೆ ಕ್ಷಿಪಣಿಗಳು ಬಿದ್ದು, ಕ್ಷಿಪಣಿಗಳು ಮಿಸೈಲ್ಸ್ಗಳು ಬಿದ್ದು, ಸೈರನ್. ನಮ್ಗೆ ಏನಾದ್ರೆ ಅಲ್ಲಿ ಒಂದು ಟೆಕ್ನಾಲಜಿ ಇದೆ ಅವ್ರದ್ದು. ನಮ್ಮ ಮೊಬೈಲ್ಗೆ ಒಂದು SMS ಬರುತ್ತೆ, ವೈಬ್ರೇಷನ್ ಆಗುತ್ತೆ, ಸೈರನ್ ಆಗುತ್ತೆ, ಇಡೀ ಸಿಟಿ ಕೇಳಿಸೋ ಸೈರನ್ ಆಗುತ್ತೆ. ನಮ್ಮ ಹೋಟ್ಲ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ, ನೀವೆಲ್ಲ ಸೇಫ್ ಪ್ಲೇಸ್ಗೆ ಹೋಗಿ. ಆಮೇಲೆ ಅಲ್ಲಿ ಒಂದು ಶೆಲ್ಟರ್ಗಳಿದೆ, ಶೆಲ್ಟರ್ಗಳಿಗೆ ಹೋಗಿ ಅಂತ ಮಾಹಿತಿ ಬರುತ್ತೆ. 8 ಗಂಟೆಗೆ ಫಸ್ಟ್ ಟೈಮ್ ನಾವು ಶೆಲ್ಟರ್ಗೆ ಹೋದ್ವಿ. ನಮ್ಮ ಮುಂಚೆ ತೋರಿಸಿದ್ರು ಆಲ್ರೆಡಿ, ಇದು ಶೆಲ್ಟರ್ ಇದೆ, ಈ ಥರ ಈ ಥರ ನೀವು ಬನ್ನಿ ಅಂತ. ನಾನು ವಾಸ ಮಾಡ್ತಾ ಇದ್ದು 12ನೇ ಫ್ಲೋರ್, ಕೆಲವು ಸ್ನೇಹಿತರು 14ನೇ ಫ್ಲೋರು, 15ನೇ ಫ್ಲೋರ್, 16ನೇ ಫ್ಲೋರಲ್ಲಿ ವಾಸ ಮಾಡ್ತಾ ಇದ್ರು. ಎಲ್ಲಾ ಫ್ಲೋರಲ್ಲೂ ಲಿಫ್ಟ್ ಪಕ್ಕದಲ್ಲಿ ಸ್ಟೆಪ್ಸ್, ಸ್ಟೇರ್ ಕೇಸ್ ಇದೆಯಲ್ಲ ಕೆಳಗೆ ಬರೋದು, ಎಕ್ಸಿಟ್, ಎಮರ್ಜೆನ್ಸಿ ಎಕ್ಸಿಟ್, ಅದನ್ನೇ ಬಂಕರ್ ತರ ಅದನ್ನ ಬಿಲ್ಡ್ ಮಾಡಿದ್ದಾರೆ. ತುಂಬಾ ಥಿಕ್ ವಾಲ್ಸ್, ಮೆಟಲ್ ಮತ್ತೆ ಸಿಮೆಂಟ್ ವಾಲ್ಸ್. ಅದು ಎಂತಹ ಕ್ಷಿಪಣಿ ಬಿದ್ರು ಅದು ಡ್ಯಾಮೇಜ್ ಆಗಲ್ಲ, ಆ ತರ ವಾಲ್ಸ್. ಸೊ ನಾವು ಸೈರನ್ ಆಗಿದ ತಕ್ಷಣ ಅಲ್ಲಿಗೆ ಹೋಗ್ತಾ ಇದ್ವಿ, ಅಲ್ಲಿಂದ ಕೆಳಗಡೆ ಸೀದಾ ಶೆಲ್ಟರ್ ಅಥವಾ ಬಂಕರ್ಗೆ ಬರ್ತಾ ಇದ್ವಿ. ಇದು 13ನೇ ತಾರೀಕು ರಾತ್ರಿ 4 ಬಾರಿ ಮರುಕಳಿಸ್ತು. 8 ಗಂಟೆಗೆ, 12 ಗಂಟೆಗೆ, 4 ಗಂಟೆಗೆ ಮತ್ತೆ 5. ಸೊ ಡೇನಲ್ಲಿ ಆ ಥರ ಏನು ಪ್ರಾಬ್ಲಮ್ ಬರಲಿಲ್ಲ ನಮ್ಗೆ. ಆಮೇಲೆ ಬಂದಿದ್ದೇನೆಂದ್ರೆ ಆಲ್ರೆಡಿ ಒಂದು 3-4 ಕ್ಷಿಪಣಿಗಳು ಬಿದ್ದಿದ್ದು. ಅಲ್ಲಿಂದ 1 ಕಿಲೋಮೀಟರ್ ದೂರದಲ್ಲಿ, ಅಲ್ಲಿಂದ 5 ಕಿಲೋಮೀಟರ್ ದೂರದಲ್ಲಿ 14ನೇ ತಾರೀಕು ಮಾರ್ನಿಂಗ್ ಎಲ್ಲರೂ ಎವ್ಯಾಕ್ಯುಯೇಟ್ ಮಾಡಬೇಕು. ಆ ಹೋಟ್ಲಿಗೆ ಜನ ಚೆಕ್ ಇನ್ ಬರ್ತಾ ಇದ್ದಾರೆ. ನಾವು ಕೇಳಿದ್ವಿ ನಿಮ್ಮನ್ನ, ಅವ್ರನ್ನ ಜನ ಕೇಳಿದ್ವಿ, ನೀವು ಎಲ್ಲಿಂದ ಎಲ್ಲರೂ ನಿರ್ಗಮಿಸ್ತಾ ಇದ್ದಾರೆ, ನೀವು ವಾಪಸ್ ಹೋಟ್ಲಿಗೆ ಬರ್ತಾ ಇದ್ರ ಅಂತ. ಸರ್, ನಾವು ನಿರ್ಗಮಿಸೋರೆ, ನಾವು ಲೋಕಲ್ ಜನ, ನಾವು ಮನೆ ಮೇಲೆ ಕ್ಷಿಪಣಿ ಬಿದ್ದಿದೆ, ಮನೆ ಡೆಮಾಲಿಷ್ ಆಗಿದೆ, ನಾವು ಸೇಫ್ ಆಗಿದ್ದೀವಿ ಬಂಕರ್ಗೆ ಹೋಗಿ, ಅದಕ್ಕೆ ನಾವು ಬಂದು ವಾಸಕ್ಕೋಸ್ಕರ ಹೋಟ್ಲಿಗೆ ಬರ್ತಾ ಇದೀವಿ ಅಂತ ಹೇಳಿ ವಿತಿನ್ 2 ಡೇಸ್ ಹೋಟೆಲ್ ತುಂಬಾ ತುಂಬ್ಕೊಂಡ್ಬಿಡ್ತು. ಒಬ್ಬ ಪ್ರವಾಸಿಗರಿಲ್ಲ, ನಾವು 18 ಜನ ಬಿಟ್ರೆ ಇಡೀ ಹೋಟ್ಲು ಪಂಚತಾರ ಐಷಾರಾಮಿ ಹೋಟ್ಲು, ಒಬ್ಬರು ಪ್ರವಾಸಿಗರಲ್ಲ, ಎಲ್ಲ ಜನ ಲೋಕಲ್ ಜನ, ಯಾರ ಮನೆ ಮೇಲೆ ಕ್ಷಿಪಣಿ ಬಿಟ್ಟು ಎಲ್ಲ ಜನ ಬಂದು ವಾಸ ಮಾಡ್ಲಿಕ್ಕೆ ಕಲಿತು. ಸೊ ಅದು ಎವರಿ ಡೇ ಇನ್ಕ್ರೀಸ್ ಆಗ್ತಾ ಬಂತು, ಇಂಟೆನ್ಸಿಟಿ ಜಾಸ್ತಿ ಆಗ್ತಾ ಬಂತು, ತೀವ್ರತೆ ಜಾಸ್ತಿ ಆಗ್ತಾ ಇತ್ತು. ಹಗ್ಲಲ್ಲೂ ಸೈರನು, ರಾತ್ರಿಲ್ಲೂ ಸೈರನು, ಆ ತರ ಪರಿಸ್ಥಿತಿ, ಪ್ಯಾನಿಕ್ ಪರಿಸ್ಥಿತಿ ಅಂತ ಬಂದ್ಬಿಡ್ತು. ನಾವು ಕಂಟಿನ್ಯೂಸ್ ಆಗಿ ಸ್ಟೇಟ್ ಗೌರ್ಮೆಂಟ್ಗೆ, ಆಮೇಲೆ 2 ಎಂಬೆಸಿ, ಇಸ್ರೇಲಿ ಇಂಡಿಯನ್ ಎಂಬೆಸಿ ಇಸ್ರೇಲ್ ಇರೋದು, ಅವ್ರು ಬಂದು ನಮ್ಮನ್ನು ಮೀಟ್ ಮಾಡೋದು, ಆಫೀಸರ್ ಬಂದು ಮೀಟ್ ಮಾಡಿ, ಏನು ಪ್ರಾಣಕ್ಕೆ ಭಯ ಆಗಲ್ಲ, ನಾವು ಆಪ್ಷನ್ ನೋಡ್ತೀವಿ, ಎವಾಕ್ಯುಯೇಷನ್ ಏನು ಬಂದ್ರೆ ಆಪ್ಷನ್ ನೋಡ್ತೀವಿ, ನಿಮ್ಗೆ ಸಹಾಯ ಮಾಡ್ತೀವಿ ಅಂತ ಹೇಳಿ ಹೋದ್ರು. ಅಷ್ಟೊಂದು ನಾವಿಲ್ಲಿ CM ಆಫೀಸಿಂದ ಕಮ್ಯುನಿಕೇಶನ್ ಆಗಿತ್ತು. CM ಅವರೇ ಖುದ್ದು ಫೋನ್ ಮಾಡಿ, ಏನು ಪ್ಯಾನಿಕ್ ಆಗಬೇಡಿ, ನಿಮ್ಮನ್ನು ಕರ್ಕೊಂಬರೋ ಜವಾಬ್ದಾರಿ ನಮ್ದು, ಅದು ಏನೇ ಆಗಲಿ ರಾಜ್ಯ ಸರ್ಕಾರ ನಿಮ್ಮನ್ನ ಸುರಕ್ಷಿತವಾಗಿ ಕರ್ಕೊಂಬರುತ್ತೆ ಅಂತ ಹೇಳಿದ್ರು. ಅಲ್ಲಿ ಇಸ್ರೇಲಿ ಕಾನ್ಸುಲೇಟ್ ಕೂಡ ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡ್ರು. ಕರ್ಕೊಂಡು ಹೋಗಿದ್ದವರು, ನಾವು ಅಲ್ಲಿ ರಿವರ್ the guest, ಅಲ್ಲಿ ಅಲ್ಲಿನ ಅತಿಥಿಗಳಾಗಿ, ಸರ್ಕಾರದ ಅತಿಥಿಗಳಾಗಿ ನಮ್ಮನ್ನ ಸೇಫ್ ಆಗಿ ನೋಡ್ಕೊಂಡ್ರು. ಬಟ್ ಅಲ್ಲಿ ತೀವ್ರತೆ ಜಾಸ್ತಿ, ಜನಸಾಮಾನ್ಯರು ಬರ್ತಾ ಇಲ್ಲ ರಸ್ತೆ ಮೇಲೆ, ವಾಹನಗಳಿಲ್ಲ, ಕೆಲವು ಯುಟಿಲಿಟಿ ವಾಹನಗಳು ಮಾತ್ರ, ಹಾಲು, ತರಕಾರಿ, ಹಣ್ಣಿಂದು, ಆಂಬುಲೆನ್ಸ್ ಇಂಥವು ಮಾತ್ರ ಆಚೆ ಕಾಣ್ತಾ ಇತ್ತು. ಬಟ್ ಯಾವಾಗ್ಲೂ ಒಂದು ಸೈರನ್ ಆಗಿ ಬಾಂಬ್ ಮಿಸೈಲ್ ಎಲ್ಲಿ ಬಿದ್ರು ಎಲ್ಲೇ 1 ಕಿಲೋಮೀಟರ್ 5 ಕಿಲೋಮೀಟರ್ ಬಿದ್ರು ಸೌಂಡ್ ಬರೋದು ನಾವಿರೋ ಜಾಗದಲ್ಲಿ. ನಾವಿರೋ ಜಾಗದಲ್ಲಿ ಎಂತ ಸೌಂಡ್ ಬರೋದು ಅಂದ್ರೆ ಬಿಲ್ಡಿಂಗ್ಗೆ ಕಂಪನ ಆಗೋದು, ಆ ರೀತಿಯಾಗಿ ಬರೋದು. ನೂರಾರು ಕ್ಷಿಪಣಿಗಳು ಬರ್ತಿದ್ವು. ಬಟ್ ಇವ್ರದ್ದು ಇಂಟರ್ಸೆಪ್ಷನ್ ಚೆನ್ನಾಗಿದೆ ಟೆಕ್ನಾಲಜಿ ಇಸ್ರೇಲ್ ಅವ್ರದ್ದು. ಅವರು ಆಕಾಶದಲ್ಲಿ ಅದನ್ನು ಪುಡಿಪುಡಿ ಮಾಡ್ತಿದ್ರು. ಆದ್ರೂ ಒಂದು ಎರಡು ನೂರಲ್ಲೇ ಮೂರಾದ್ರು ಕೆಳಗೆ ಬೀಳ್ತವೆ. ಸೊ ಆ ತರ ಬಿದ್ದು ಅಲ್ಲಿ ದೊಡ್ಡ ಪ್ಯಾನಿಕ್ ಸಿಚುವೇಶನ್ ಇತ್ತು. ಎವರಿ ಡೇ ನಾವು ರಾತ್ರಿ ನಿದ್ದೆ ಇಲ್ಲ. ಯಾಕಂದ್ರೆ ರಾತ್ರಿ 9 ಗಂಟೆ ಒಂದ್ಸರಿ ಸೈರನ್ನು, 3 ಗಂಟೆ ಒಂದ್ಸರಿ ಸೈರನ್ನು, 4 ಗಂಟೆ ಒಂದ್ಸರಿ ಸೈರನ್ನು. ನಾವು ಹೋಗಿ ಬಂಕರಲ್ಲಿ ಒಂದೊಂದು 4 ಅರ್ಧ ಅವರ್ ಕುತ್ಕೋತಾ ಇದ್ವಿ. ಬಟ್ ನಮ್ಗೆ ಇನ್ನೂ ಜಾಸ್ತಿ ದಿನ ಆಗಿದ್ರೆ ಜಾಸ್ತಿ ಪ್ಯಾನಿಕ್ ಆಗ್ತಿತ್ತೇನೋ. ಬಟ್ ನಮಗೆ ಸ್ಟೇಟ್ ಗೌರ್ಮೆಂಟ್ ಅವ್ರು ಕಂಪ್ಲೀಟ್ ಆಗಿ ಹೋಮ್ ಮಿನಿಸ್ಟರ್ ಫೋನ್ ಮಾಡಿದ್ರು, CM phone ಮಾಡಿದ್ರು, ಕೆಲವು ಬಹಳ ಜನ ಶಾಸಕರು, ಸಂಸದರು, ಸಚಿವರುಗಳು ಒಂದು 15-20 ಜನ ಫೋನ್ ಮಾಡಿದ್ರು. ಸೊ ಹಂಗೆ ನಮ್ಗೆ ಧೈರ್ಯ, ಓ ಇವ್ರೇನೋ ಮಾಡ್ತಾರೆ, ನಾವು ಸೇಫ್ಟಿ ಆಗಿರ್ತೀವಿ ಅನ್ನೋ ಒಂದು ಧೈರ್ಯ. ಸೊ ಆ ತರ ಒಂದು 4 ದಿನ 3 ದಿನ ಕಳೀತು. ಇಲ್ಲಿ ನಾವು ಕುಟುಂಬದವ್ರಿಗೆ ಏನ್ ಹೇಳ್ತಾ ಇದ್ವಿ, ನಾವು ಅದನ್ನು ತೋರಿಸ್ತಾ ಇರ್ಲಿಲ್ಲ. ನಾವು ಗಡ್ಡ ಬಿಟ್ಕೊಂಡು ಡಲ್ ಆಗಿದ್ದು ದುಃಖದಲ್ಲಿದ್ರೆ ಇಲ್ಲಿ ಇನ್ನೂ ತುಂಬಾ ಮನೇಲಿ ಹತ್ಬಿಡ್ತಾರೆ. ನಾವು ಚೆನ್ನಾಗಿ ಶೇವ್ ಮಾಡ್ಕೊಂಡು ಸೂಟು ಬೂಟ್ ಹಾಕೊಂಡು ನಾವು ಲಕ್ಸುರಿ ಆಗಿರುವಂಥದ್ದು, ಊಟ ತಿಂಡಿ ತಿಂತಾ ಇರೋದು, ಇಂಥವನ್ನೇ ನಾವು ವಿಜುವಲ್ಸ್ ಅವ್ರಿಗೆ ಮನೆ ಕಳಿಸ್ತಾ ಇದ್ದಿದ್ದು. ಆದ್ರೆ ಅಲ್ಲಿ ಪ್ಯಾನಿಕ್ ಸಿಚುವೇಶನ್ ಇತ್ತು. ನಮಗೆ ಯಾವಾಗ ಬೀಳುತ್ತೆ ಅಂತ ಗೊತ್ತಿಲ್ಲ. ನೋಡಿ, ನಮಗೆ ಮೆಡಿಸಿನ್ ಕೊರತೆ ಆಯ್ತು. ನಾವು 14ನೇ ತಾರೀಕು 18 ಜನ ಹೋಗಿದ್ದಲ್ಲ, ಎಲ್ಲರೂ ಪ್ಲಾನ್ ಮಾಡಿದ್ದು 13ನೇ ತಾರೀಕುವರೆಗೂ ಮೆಡಿಸನ್, 13ರಿಂದ 19ನೇ ತಾರೀಕು ಮೆಡಿಸಿನ್ ಇರುತ್ತೆ. ಇಸ್ರೇಲ್ ಅಲ್ಲಿ ಕರ್ನಾಟಕ ಇಂಡಿಯಾದ್ದು ಪ್ರಿಸ್ಕ್ರಿಪ್ಷನ್ ನಡೆದಿಲ್ಲ, ಅಲ್ಲಿನ ಡಾಕ್ಟ್ರೇ ಬೇಕು. ನಾವು 15ನೇ ತಾರೀಕುವರೆಗೂ 2 ದಿನ ಕಾಯ್ಬೇಕಾಗಿ ಬಂತು. ಇಸ್ರೇಲಿ ಡಾಕ್ಟರ್ ನಾವಿರೋ ಹಾಸ್ಪಿಟಲ್, ನಾವಿರೋ ಹೋಟೆಲ್ ಬರಕ್ಕೆ ಅವ್ರು ಬಂದು ಪ್ರಿಸ್ಕ್ರಿಪ್ಷನ್ ಕೊಟ್ಟರು. ಮೆಡಿಸಿನ್ಗೆ ನಾವು 1 ಕಿಲೋಮೀಟರ್ ದೂರದಲ್ಲಿ ವಾಕ್ ಹೋಗಿ ಮೆಡಿಕಲ್ ಸ್ಟೋರ್ ಹೋದ್ವಿ.
ಮಧ್ಯಾಹ್ನ 4 ಗಂಟೆ, ಸಂಡೇ 15ನೇ ತಾರೀಕು ಸಂಜೆ 4 ಗಂಟೆ ಅಲ್ಲಿ ಇಸ್ರೇಲಿ ಟೈಮು, ಸೈರನ್ ಬಂದ್ಬಿಟ್ಟು. ನಾವು ಮೆಡಿಕಲ್ ಸ್ಟೋರ್ ಇದ್ವಿ, ಸೈರನ್ ಬಂತು. ಮೆಡಿಕಲ್ ಸ್ಟೋರಲ್ಲೇ ಒಂದು ಕೆಳಗಡೆ ಸೇಫ್ಟಿ ಪ್ಲೇಸ್ ಇತ್ತು. ನಾವು ಪ್ಲೇಸ್ಗೆ ಹೋಗಿ ಒಂದು ಅರ್ಧ ಗಂಟೆ ಕಳೆದ್ವಿ. ದೊಡ್ಡ ಸೌಂಡ್ ಬಂತು. ನಾವು ಅಂದ್ಕೊಂಡು ನಿಯರಲ್ಲಿ ಆಗಿದೆ ಅಂತ ಅನ್ಕೊಂಡ್ವಿ. ಈಚೆ ಬಂದ್ಮೇಲೆ ಗೊತ್ತಾಯ್ತು, ಅಲ್ಲಿಂದ 1 ಕಿಲೋಮೀಟರ್ ದೂರದಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಮೇಲೆ ಮಿಸೈಲ್ ಬಿದ್ದಿತ್ತು. 6 ಜನ ಸತ್ತಿದ್ರು, ಇನ್ನೊಂದು 34 ಜನಕ್ಕೆ ಗಾಯ ಆಗಿತ್ತು. ಎಂಟೈರ್ ಬಿಲ್ಡಿಂಗ್ ಕೊಲಾಪ್ಸ್ ಆಗಿತ್ತು, ಅಕ್ಕಪಕ್ಕದ ಬಿಲ್ಡಿಂಗ್ ಎಲ್ಲ ಡ್ಯಾಮೇಜ್ ಆಗಿತ್ತು. ಆ ರೀತಿ ಪರಿಸ್ಥಿತಿ. ಅದನ್ನ ಮುಗಿಸ್ಕೊಂಡು ನಾವು 16ನೇ ತಾರೀಕು ಒಂದು ದೊಡ್ಡ ತೀರ್ಮಾನ ತಗೊಂಡ್ವಿ, ಇಲ್ಲ ನೀವು ನಮ್ಗೆ ಎವಾಕ್ಯುಯೇಟ್ ಮಾಡಲೇಬೇಕು ಅಂತ. ಇಸ್ರೇಲಿ ಕಾನ್ಸುಲೇಟ್ ಅವರು ಇಂಡಿಯನ್ ಎಂಬಾಸಿಗೆ ಗಮನ ಕೊಟ್ಟು, ಮಾಹಿತಿ ಕೊಟ್ಟು ನಮ್ಮನ್ನು ಅಲ್ಲಿಂದ ರಸ್ತೆ ಮುಖಾಂತರ ಜಾರ್ಡನ್ ಕರ್ಕೊಂಬಂದ್ರು. ಅದು ಆಕ್ಚುಲಿ 3 ಅವರ್ ಜರ್ನಿ ಆಗ್ಬೇಕಾಗಿತ್ತು. ಬಟ್ ಅಲ್ಲಿ ಬಾರ್ಡರ್ ಅಲ್ಲಿ ಮತ್ತೆ ಚೆಕಿಂಗು ಮತ್ತೆ ನಾವು ವೀಸಾ ಆನ್ ಅರೈವಲ್ಲು ಅದೆಲ್ಲ ಮಾಡ್ಕೊಳ್ಳೋಕೆ 12 ಅವರ್ಸ್ ಫುಲ್ ಟೈಮ್ ತಗೊಂತು. ಸಂಜೆ 7 ಗಂಟೆ 8 ಗಂಟೆಗೆ ನಾವು ಜಾರ್ಡನ್ಗೆ ಬಂದು ಒಂದು ಒಳ್ಳೆ ಸ್ಟೇ ಅರೇಂಜ್ ಮಾಡಿದ್ರು ಅವರು. ನೈಟ್ ಎಲ್ಲ ಅಲ್ಲಿ ಸ್ಟೇ ಆದ್ವಿ. ನೈಟಲ್ಲಿ ಕೂಡ ಎಂಟೈರ್ ಜಾರ್ಡನ್ ಅಲ್ಲಿ ಅಲಾರಾಮು, ಸೈರನ್ನು. ರಾತ್ರಿ ನಾವು ಈಚೆಗೆ ಬಂದು ನೋಡ್ತೀವಿ, ಆಕಾಶದಲ್ಲಿ ನೂರಾರು ಆಕಾಶ ದೀಪಗಳ ತರ ಹೋಗ್ತಾ ಇದಾವೆ ಇರಾನ್ ಕಡೆಯಿಂದ ಇಸ್ರೇಲ್ ಕಡೆಗೆ ಮಿಸೈಲ್ಸ್. ಕಣ್ಣಲ್ಲಿ ನೋಡಿದ್ವಿ ನಾವೇ, ನಮ್ಮ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಂಡು. ಆ ತರ ಅಲ್ಲೂ ಕೂಡ ಅಂದ್ರೆ ಅಲ್ಲಿ ಬೀಳಲ್ಲ ಅದು. ಜಾರ್ಡನ್ ಮೇಲೆ ಅವ್ರ ಬಾಂಬ್, ಅವ್ರ ಗುರಿ ಇರೋದು ಇಸ್ರೇಲ್ ಕಡೆಗೆ, ಇಸ್ರೇಲ್ ಗುರಿ ಇರೋದು ಇರಾನ್ ಕಡೆಗೆ. ಸೆಂಟ್ರಲಿ ಸ್ಟೇಟ್ಸ್ ಇವು. ಸೊ ಇವು ದೇಶ ಬೇರೆ. ಸೊ ನಾವು ಅಲ್ಲಿ ನೈಟ್ ಕಳೆದ್ಬಿಟ್ಟು ಬೆಳಗ್ಗೆ ಎದ್ದು ಎಲ್ಲರೂ ನಾವು CM ಆಫೀಸ್ಗೆ ಇನ್ಫಾರ್ಮ್ ಮಾಡಿದೆ, ನಾವು we have reach Jordan. So ಈ ಜಾರ್ಡನ್ ಇಂದ ನಾವು ಕುವೈತ್ಗೆ ಹೋಗ್ತೀವಿ ಫ್ಲೈಟಲ್ಲಿ. ಕುವೈತಲ್ಲಿ ಇನ್ನೊಂದು ಬೇರೆ ಫ್ಲೈಟ್ ತಗೊಂಡು ಮುಂಬೈ ಬರ್ತೀವಿ, ಮುಂಬೈಯಿಂದ ಬೆಂಗಳೂರು ಬರ್ತೀವಿ ಅಂತ. ಟೋಟಲ್ ಇದು ಟ್ರಾನ್ಸಿಟ್ ನಮಗೆ 2.5 ದಿನ ಬರೀ ನಾವು ಪ್ರವಾಸ. ಒಂದು ನೈಟ್ ಅಲ್ಲಿ ಮಲಗಿದ್ವಿ ಬಿಟ್ರೆ ಜಾರ್ಡನ್ ಅಲ್ಲಿ, ಇನ್ನೊಂದು ನೈಟ್ ನಾವು ಟ್ರಾವೆಲ್ ಮಾಡ್ತಾ ಇದ್ವಿ ಥ್ರೂ ಕುವೈತ್ ಮುಖಾಂತರ. ಸೊ ಎಲ್ಲರೂ ಬಂದು ಸೇಫ್ ಆಗಿ ಸೇರ್ಕೊಂಡ್ವಿ. ಅಂದ್ರೆ ಆತಂಕ ಸಿಕ್ಕಾಪಟ್ಟೆ ಇತ್ತು, ಯಾವ ಮಿಸೈಲ್ಸ್ ಎಲ್ಲಿ ಬೀಳುತ್ತೆ. ಯಾಕಂದ್ರೆ ಇಸ್ರೇಲ್ನವರು 200-300 ಮಿಸೈಲ್ಸ್ ಒಟ್ಟಿಗೆ ಬಿಡ್ತಾ ಇದ್ರು, ಅಲ್ಲೂ ಆತಂಕ ಇತ್ತು. ಆಮೇಲೆ ಯುದ್ಧದ ವಾತಾವರಣದಲ್ಲಿ ಎಷ್ಟು ದಿನ ಅಂತ ನಿಲ್ಲೋದು ಹೇಳಕ್ಕಾಗಲ್ಲ. ನೋಡಿ, ನಾವು ಜಾರ್ಡನ್ಗೆ ಬರ್ಬೇಕಾದ್ರೆ, ನಾವು ಬಿಟ್ವಲ್ಲ, ಇಸ್ರೇಲ್ ಬಿಟ್ಟಾಗ ಸುಮಾರು ಬೆಳಗ್ಗೆ 8 ಗಂಟೆ ನಂಗೆ CM phone ಮಾಡಿದ್ರು. 8:30 ನಾವು ಒಂದು ಜಾಗದಲ್ಲಿ ದಾಟ್ತಾ ಇದ್ವಿ. ಸೈರನ್ ಇಮಿಡಿಯೇಟ್ ಆಗಿ ಸೈರನ್. ಅಲ್ಲೇ ನಿಲ್ಸಿ ಕಾರ್, ನಮ್ಮ ಬಸ್ನ ಅಲ್ಲೇ ನಿಲ್ಸಿ ನಾವೇನ್ ಮಾಡಿದ್ವಿ, ಆ ಹೋಟೆಲ್ ಒಳಗೆ ಹೋದ್ವಿ. -3ನಲ್ಲಿ ನಾವು ನಮ್ಗೆ ಅವರು ಬಂಕರ್ ಇತ್ತು. ಅಂದ್ರೆ ಪ್ರತಿ ಹೋಟೆಲ್ಲು, ಪ್ರತಿ ಮನೆ, ಪ್ರತಿ ಮೆಡಿಕಲ್ ಸ್ಟೋರ್ ನಾವು ಹೋದಾಗ ಅಲ್ಲೂ ಬಂಕರ್ ಇತ್ತು. ಪ್ರತಿ ಮನೆ ವಿತ್ ಬಂಕರ್ ಶೆಲ್ಟರ್ಸ್ ಇದೆ, ಬಾಂಬ್ ನಿರೋಧಕ ಶೆಲ್ಟರ್ಸ್ ಇದೆ. ಎಲ್ಲರೂ ದಿನ ಅವ್ರಿಗೆ ಅಭ್ಯಾಸ ಆಗೋದು. ಅವ್ರು ನೀವು ಆಶ್ಚರ್ಯ ಪಡ್ಬೋದು, ನಮ್ಗೆ ಹೋಟೆಲ್ಗೆ ಸ್ಟೇ ಮಾಡ್ಲಿಕ್ಕೆ ಅಲ್ಲಿನ ನಿವಾಸಿಗಳು ಬಂದಲ್ಲ, ಮಕ್ಳ ಸಮೇತ ಎಲ್ಲ ಬಂದಿದ್ದಾರೆ, ಅಲ್ಲೇ ಕೂತ್ಕೊಂಡು ಹೋಮ್ವರ್ಕ್ ಮಾಡಿಸ್ತಾ ಇದ್ದಾರೆ.
ಅಲ್ಲೇ ಕೂತ್ಕೊಂಡು ಬರ್ಸ್ತಾ ಇದ್ದಾರೆ ಮಕ್ಕಳಿಗೆ. ನಮ್ಗೆ ಅದು ಆಶ್ಚರ್ಯ ಆಗೋಯ್ತು, ಇದೇನಿದು ಅಲ್ಲಿ ಬಾಂಬು ಇಷ್ಟು ಪ್ಯಾನಿಕ್ ಆಗಿದೆ. ಅವ್ರಿಗೆ ಅದು ನಾರ್ಮಲ್ ಆಗಿಬಿಟ್ಟಿದೆ, ಆ ವ್ಯವಸ್ಥೆ ಒಂದು ಭಾಗ ಆಗ್ಬಿಟ್ಟಿದೆ. ಅಲ್ಲಿನ ಜನತೆ ಈ ಯುದ್ಧಕ್ಕೆ, ಯುದ್ಧದ ವಾತಾವರಣಕ್ಕೆ ಒಪ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಎಲ್ಲ ಕಡೆ ಸೇಫ್ಟಿ ಮೆಜರ್ಸ್ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಅವ್ರದ್ದು ಏನು ಇಂಟರ್ಸೆಪ್ಷನ್ ಮಾಡ್ತದಲ್ಲ, ಮಿಸೈಲ್ ಇಂಟರ್ಸೆಪ್ಟ್ ಮಾಡೋದು, ಆಕಾಶದಲ್ಲಿ ಬೂದಿ ಮಾಡ್ತದಲ್ಲ, ಆ ಟೆಕ್ನಾಲಜಿ ಚೆನ್ನಾಗಿದೆ. ಮತ್ತೆ ಜನ ಕೂಡ ಅದಕ್ಕೆ ಹೊಂದ್ಕೊಂಡ್ಬಿಟ್ಟು ಅದೇ ರೀತಿಯಾಗಿ ಬದುಕ್ತಿದ್ದಾರೆ. ಬಂಕರ್ ಕುತ್ಕೊಂಡು ಊಟ ಮಾಡ್ತಾರೆ, ಬಂಕರ್ ಕುತ್ಕೊಂಡು ಬರೀತಾರೆ. ಸೊ ಆ ರೀತಿಯಾಗಿ ಜೀವನ ಹೊರಟಿದೆ. ನಾವು ಸರಿಯಾದ ಸಮಯಕ್ಕೆ ತೀರ್ಮಾನ ಮಾಡೋದು ಅಂತ. ಈಗ ನಾವು ನಮ್ಗೇನೇ ಆತಂಕ ಆದ್ರೂ ಕೆಲವು ಫೀಲಿಂಗ್ಸ್ ನಾವು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಕುಟುಂಬದವ್ರಿಗೂ ಅಕ್ಕಪಕ್ಕದವ್ರಿಗೂ ನನಗೆ ಅಳು ಬರುತ್ತೆ ಅಂತ ಅಳಕ್ಕಾಗಲ್ಲ. ಯಾಕಂದ್ರೆ ನೀವೆಲ್ಲ ಏನು ಯಾರೋ ಅಳುಮುಂಜಿ ಅಂತ ಆ ತರ ಒಂದು ನಾವು ಪೊಲಿಟಿಕಲಿ ನಾವು ಬಿಹೇವ್ ಮಾಡ್ತಾ ಇದೀವಿ. ನಾವು ಬಿಲ್ಡ್ ಆಗಿರೋದು ಆ ರೀತಿ. ಸೊ ನಾವು 18 ಜನದಲ್ಲಿ ಒಂದಿಬ್ರು ಮೂರು ಜನ ತುಂಬಾ ಹತ್ರು ನೊಂದವು, ಆಮೇಲೆ ತುಂಬಾ ಡಲ್ ಆಗಿ ಹೋದ್ರು. ಆದ್ರೆ ಬೆಂಗಳೂರು ಬಂದ ತಕ್ಷಣನೇ ನಮಗ್ ಬಂದಿದ್ದ ಸುದ್ದಿ ಏನಂದ್ರೆ, ಇಸ್ರೇಲ್ ಮೇಲೆ ಇನ್ನೂ ಜಾಸ್ತಿ ದಾಳಿ ಆಗಿದೆ, ಅಲ್ಲಿ ಸಾವು ನೋವು ಜಾಸ್ತಿ ಆಗಿದೆ. ನಾವು ರಸ್ತೆಯಲ್ಲಿ ಬರ್ಬೇಕಾದ್ರೆ ಒಂದು ಆಸ್ಪತ್ರೆ ನೋಡಿದ್ವಿ, ಆ ಆಸ್ಪತ್ರೆ ಮೇಲೆ ಬಾಂಬ್ ಬಿದ್ದಿದೆ, ಯಾವುದೋ ಅಪಾರ್ಟ್ಮೆಂಟ್ ಮೇಲೆ ಬಾಂಬ್ ಬಿದ್ದಿದೆ. ಸೊ ಅಂದ್ರೆ ತೀವ್ರತೆ ಜಾಸ್ತಿ ಆಗಿದೆ. ನಾವು ಅನ್ಕೊಂಡಿದ್ರೆ ನಾವು ಆದಷ್ಟು ಬೇಗ ನಾವು ತೀರ್ಮಾನ ಮಾಡಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಹಾಕಿ, ಅಲ್ಲಿನ ಇಸ್ರೇಲಿ ಕಾನ್ಸುಲೇಟ್ಗೆ ಒತ್ತಾಯ ಹಾಕಿ, ಅವರು ಕೂಡ ಕೋಪರೇಟ್ ಮಾಡಿದ್ರು, ನಾವು ಬೇಗ ನಿರ್ಗಮಿಸಿದ್ವು ಅಲ್ಲಿಂದ ಅಂತ ಒಂದು ನಿರಾಳ ಭಾವನೆ ಬಂತು. ಆಮೇಲೆ ಇವಾಗ ನಮ್ ಸತ್ಯ ಹೇಳ್ಕೊಳಕ್ ಆಗ್ಬೋದು, ಮನೇಲಿ ಬಂದು ಇವಾಗ ನೋಡಿ ಈ ತರ ಬಂಕರ್ ಇತ್ತು, ಈ ತರ ಕೂತ್ಕೊತಾ ಇದ್ವಿ ಅಂತ ಇವಾಗ ನಾವು ತೋರಿಸ್ತಾ ಇದೀವಿ ವಿಡಿಯೋ ಫೋಟೋಸ್. ಆದ್ರೆ ಅಲ್ಲಿದ್ದಾಗ ಅದು ಮಾಡ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಈಗ ಸ್ವಲ್ಪ ನಿರಾಳ ಆಗಿದೆ, ನೆಮ್ಮದಿ ಆಗಿದೆ. ಆದ್ರೆ ಒಂದಂತೂ ನಿಜ, ಯುದ್ಧ ಅನ್ನೋದು ಯಾರ ಒಳಿತಿಗಾಗಿ ಅಲ್ಲ ಅನ್ಕೊಬೋದು. ಬಲಿಷ್ಠ ಆದವನು ದುರ್ಬಲನ ಮೇಲೆ ಹೊಡೆದ್ಬಿಟ್ಟು ನಾನು ಸರಿ ಮಾಡ್ತಾ ಇದ್ದೀನಿ ಅನ್ಕೊಬೋದು. ರಾಜತಾಂತ್ರಿಕ ನೀತಿಗಳು ಏನೇ ಇರಲಿ, ವಿದೇಶಾಂಗ ನೀತಿಗಳು ಏನೇ ಇರಲಿ, ಯುದ್ಧ ಅನ್ನೋದು ಮಾನವನ ಅವನತಿ ಅಷ್ಟೇ. ಒಬ್ಬನ ಕೊಂದು ಇನ್ನೊಂದು ಒಬ್ಬನ ಸಾಧಿಸ್ಬೇಕಾದ ಏನು ಇರಲ್ಲ. ಬಟ್ ಶಾಂತಿಯಿಂದ, ಸಂವಾದದಿಂದ, ಒಬ್ಬರೊಬ್ರು ಕುಳಿತು ಸಂವಾದದಿಂದ ಎಂಥ ಸಮಸ್ಯೆಗಳು ಕೂಡ ಪರಿಹರಿಸ್ಬೋದು. ಅದ್ರ ಕಡೆ ಎಲ್ಲರೂ ಗಮನ ಕೊಡ್ತಾರೆ.